को समझ सको तो समझो दिल पर जानी। संविधान है राष्ट्रकंठ है हमने जानी। कितने सारे धर्म यहाँ पर हमने मानी। हमने बोले थे अंग्रेजी कितने हम हैं हिंदुस्तानी, हम हैं हिंदुस्तानी। लाल पर सोने की चिड़िया करती है ओ भारत देश है मेरा, ओ भारत देश है मेरा।
ಇವತ್ತು ಆಗಸ್ಟ್ 15 ಐತೇನು?
ಇಲ್ಲ.
ಇಲ್ಲಂದ್ರೆ ಇವತ್ತು ಬಹುಶಃ ಜನವರಿ 26 ಇರ್ಬೇಕು.
ಇಲ್ಲ.
ಮತ್ತೆ ಯಾಕೆ ನೀವು ಹಿಂಗೆ ಧ್ವಜ ಹಿಡ್ಕೊಂಡು ತಿರ್ಗಾಡತ್ತೀರಿ?
ನಿಮಗೆ ಗೊತ್ತಿಲ್ಲ, ಇವತ್ತು ನಮ್ಮ ಸಂವಿಧಾನ ಜನ್ಮದಿನ.
ಸಂವಿಧಾನ ದಿನವಿದು, ಸಂವಿಧಾನ ದಿನ, ಸಂವಿಧಾನ ದಿನವಿದು, ಸಂವಿಧಾನ ದಿನವಿದು.
ನಾನು ಪ್ರಧಾನಮಂತ್ರಿ ಜನ್ಮದಿನಾನು ಕೇಳೀನಿ, ಮುಖ್ಯಮಂತ್ರಿ ಜನ್ಮದಿನಾನು ಕೇಳೀನಿ, ಹೀರೋ ಹೀರೋಯಿನ್ ಜನ್ಮದಿನಾನು ಕೇಳೀನಿ. ಆದರೆ ಇದು ಯಾವುದು ಸಂವಿಧಾನ ದಿನ ಅಂತ ಹೇಳತ್ತೀರಿ?
ಈ ಸಂವಿಧಾನದಿಂದನೇ ನಾವು ಇಷ್ಟು ಸ್ವಾತಂತ್ರ್ಯವಾಗಿ, ನಿರ್ಭೀತವಾಗಿ, ಸಮಾನತೆಯಿಂದ ಜೀವಿಸಾಕತ್ತೀವಿ.
ಸಂವಿಧಾನ ದಿನವಿದು, ಸಂವಿಧಾನ ದಿನವಿದು.
ಸಂವಿಧಾನ ನಮಗೆ ಏನ್ ಕೊಟ್ಟದ?
ಸಂವಿಧಾನ ನಮಗೆ ಏನ್ ಕೊಟ್ಟದ ಅಂತ ಕೇಳ್ತೀಯಲ್ಲ, ಸಂವಿಧಾನ ನಮಗ ಶಾಂತಿ ಕೊಟ್ಟದ, ಸಮಾನತೆ ಕೊಟ್ಟದ, ಸ್ವಾತಂತ್ರ್ಯ ಕೊಟ್ಟದ, ಅಷ್ಟೇ ಅಲ್ಲದೆ ಮೌಲ್ಯಯುತವಾಗಿರ್ತಕ್ಕಂತಹ ಅಧಿಕಾರನೂ ಕೂಡ ಕೊಟ್ಟದ. ಇಷ್ಟು ವರ್ಷ ಆಯ್ತು ನಮಗ್ ಸ್ವಾತಂತ್ರ್ಯ ಸಿಕ್ಕ, ನೀವ್ ಯಾರ ಸಂವಿಧಾನವನ್ನ ಓದಿರೇನು? ನೀವು ಓದಿರೇನು? ನೀವು ಓದಿರೇನು? ಇಷ್ಟು ವರ್ಷ ಆಯ್ತು ನಮಗ್ ಸಂವಿಧಾನ ಸಿಕ್ಕ, ನಾವ್ ಯಾರು ಕೂಡ ಸಂವಿಧಾನವನ್ನ ಓದೇ ಇಲ್ಲ.
ಸಂವಿಧಾನ ನಮಗೆ ಏನ್ ಕೊಟ್ಟದ? ಸಂವಿಧಾನ ನಮಗೆ ಏನ್ ಕೊಟ್ಟದ?
ಇಲ್ಲ, ಹೋಗುದ್ ಬಿಡು.
ನಿಮ್ದಿಲ್ಲಿ ಏನೋ ಬಿದ್ದದ.
ಇದು ಕೆಲ್ಸಕ್ಕೆ ಬರಲ್ಲ.
ಆದ್ರೆ ಇದು ಸಂವಿಧಾನದ ಪ್ರಸ್ತಾವನೆ ಇದೆ ಅಲ್ವಾ? ನೀವು ಏನ್ ಕೆಲಸ ಮಾಡ್ತಾ ಇರಾ? ನೀವು ಏನ್ ಕೆಲಸ ಮಾಡ್ತಾ ಇರಾ? ನೀವೇನ್ ಕೆಲಸ ಮಾಡ್ತಾ ಇದ್ದೀರಿ? ನೀವು 24 ಗಂಟೆ ಕೆಲಸ ಮಾಡೋದು ಬದಲು 8 ಗಂಟೆ ಕೆಲಸ ಮಾಡ್ತೀರಲ್ಲ, ಅದು ಹೇಗೆ ಸಾಧ್ಯ? ನೀವು ಶಿಕ್ಷಕರಿದ್ದೀರಿ, ನೀವು ಶಾಲೆ ಕಲಿಸ್ತೀರಿ. ಓದುವ ಹಕ್ಕು, ಶಿಕ್ಷಣ ನೀಡುವ ಹಕ್ಕನ್ನು ಯಾವುದು ನೀಡಿದೆ?
ಇವತ್ತಿನ ದಿವಸ ಮಹಿಳೆಯರೆಲ್ಲ ರಾಷ್ಟ್ರಪತಿಗಳಾಗ್ಯಾರ, ಪ್ರಧಾನಮಂತ್ರಿಗಳಾಗ್ಯಾರ, ಗಗನಯಾತ್ರೆಯಲ್ಲಿ ಕೆಲಸ ಮಾಡಕತ್ತಾರ. ಅಷ್ಟೇ ಅಲ್ಲದ ಆರ್ಮಿ ಒಳಗೂ ಕೂಡ ಕೆಲಸ ಮಾಡಕತ್ತಾರ. ಇದೆಲ್ಲ ಹೆಂಗ್ ಸಾಧ್ಯ ಆಯ್ತು? ಪುರುಷರಷ್ಟೇ ಮಹಿಳೆಯರು ಕೂಡ ಸಮಾನ ಅಂತ ಹೇಳಿ ನಮ್ಮ ಸಂವಿಧಾನ ಹೇಳಿದ. ಈ ಸಂವಿಧಾನ ಇರ್ಲಿಕ್ಕಂದ್ರ ಮಹಿಳೆಯರು ಸಮಾನ ರೀತಿಯಲ್ಲಿ ಇರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇದು ಕೂಡ ಹೇಗ್ ಸಾಧ್ಯ ಆಯ್ತು?
ಸಂವಿಧಾನದಿಂದ, ಸಂವಿಧಾನದಿಂದ.
ನನ್ನನ್ನು ದಯವಿಟ್ಟು ಕ್ಷಮಿಸು. ನಾನು ನಮ್ಮ ಭಾರತದ ಸಂವಿಧಾನವನ್ನು ಓದಿರಲಿಲ್ಲ ಹಾಗೂ ತಿಳಿದುಕೊಂಡಿರಲಿಲ್ಲ. ನಾನು ಹೆಸರಿಗೆ ಮಾತ್ರ ಭಾರತದ ಮಹಿಳೆಯಾಗಿದ್ದೇನೆ ಹಾಗೂ ಪ್ರಜೆಯಾಗಿದ್ದೇನೆ. ನನ್ನನ್ನು ಕ್ಷಮಿಸು.
ಪರವಾಗಿಲ್ಲ, ಬರ್ರಿ, ಇವತ್ತು ನಾವೆಲ್ಲರೂ ಸೇರಿ ನಿಜವಾದ ಭಾರತೀಯರಾಗೋಣ.
ಹಾಗಾದ್ರ ಬರ್ರಿ, ನಮ್ಮ ಸಂವಿಧಾನ ನಮಗೆ ಏನ್ ಕೊಟ್ಟದತೆ ನೋಡೋಣ.
ಎಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದಿ, ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ, ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ,
ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
मैं इस देश का नागरिक हूँ।
मैं इस देश का नागरिक हूँ।
जय हिंद।
जय हिंद।
ಸಂವಿಧಾನ ಬಹಳ ಮಹತ್ವವಾದದ್ದು. ನಮ್ಮ ಭಾರತದಲ್ಲಿರ್ತಕ್ಕಂತಹ ಸಂವಿಧಾನವನ್ನ ಓದಿ ಅದರಲ್ಲಿರ್ತಕ್ಕಂತಹ ಅಂಶಗಳನ್ನ ತಿಳಿದುಕೊಳ್ಳಿ ಎಂದು ಹೇಳುತ್ತಾ, ನಮ್ಮ ಒಂದು ನಾಟಕ ಪ್ರದರ್ಶನವನ್ನು ನೋಡಿದಂತಹ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ.